ಓಯ್ ಅಕ್ಕ, ನೀರ್ ಬರುದಿಲ್ವೇ ಈ ನಲ್ಲಿಲಿ? ಹೋಗ ನಲ್ಲಿ ಕೇಳೋ ಹೋಗಿ. ಓಯ್ ಅಕ್ಕ, ವಿಷಯ ಗೊತ್ತೈತೆ ನಿಂಗೆ? ಏನ್ ನಿನ್ ತಲೆಲಿ ಏನಾಗಿದಾವೆ? ಬಾ ಕುಕ್ಕೋಟನು. ಅದಲ್ಲ ಕನಕೋ, ಅಯ್ಯೋ ನಾನು ಟಿವಿಲಿ ನೋಡ್ದೆ, ಮಳೆ ಬಂದು ರಸ್ತೆ ಎಲ್ಲ ತುಂಬೋಗಿ ಹಿಂಗ್ ಹರ್ಕೊ ಹೋಗೈತಂತೆ, ಹಿಂಗೆ ಹಿಂಗ್ ಹರ್ಕೊ ಹೊಂಟೋಗೈತಂತೆ. ಅಯ್ಯೋ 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 ಅಯ್ಯೋ, ಸಾಕನ್ ಸುಮ್ಕಿರು, ನೀರು ಬಂದಿಲ್ಲ ಎಂತದು ಬಂದಿಲ್ಲ ಕಣ, ಹೊಸದ ಉಂಗ್ರ ತಕೊಂಡವಳೆ ಅಂತ ತೋರಿಸ್ತವಳೆ ಕಣ್ ತಕೋ ನೋಡಿಲ್ಲಿ.
ಅಬಾಬಾಬಾಬಾಬಾಬಾಬಾ, ಎಲ್ ತಕಂದ್ಮಿ ಉಂಗ್ರವಾ? ಮೀರಿ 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 ಅಂತ ಮಿಂಚ್ತಾ ಬಿದ್ದದೆ.
ಅಯ್ಯೋ ಮರಗಿತಿ ತಕೋ, ಮೊನ್ನೆ ಮೊನ್ನೆ ನಾನು ಹುಟ್ದಬ್ಬ ಆಯ್ತಲ್ಲ, ಬರ್ತ್ಡೇ ಆಯ್ತಲ್ಲ, ಆವಾಗ ನಮ್ಮ ಯಜಮಾನ್ರು ನಂಗೆ ಬೇಡ ಬೇಡ ಅಂದ್ರು ಕೊಡಿಸ್ಬಿಟ್ರು. ಅಯ್ಯೋ ಚಿನ್ನದಂತ ಗಂಡ ಕಣವ, ಚಿನ್ನ ಕೊಡ್ಸೋನೆ ನನ್ನ ಗಂಡು ಅವನೇ. ಮೂದೇವಿ ಮೂದೇವಿ. ಅಯ್ಯಯ್ಯೋ ನಮ್ಮ ಮನೆ ನಾಯಿ ಗಾಜ ಹೊಡೆದಾಕ್ಬಿಡ್ತಂತದೆ. ಅಯ್ಯೋ ನಾಯಿಗೆ ಅನ್ನ ಹಾಕ್ಬಿಟ್ಪತ್ತೀನಿ ಇರ್ರಿ ಹೋಗ್ಬಿಟ್ಟು.
ಅಯ್ಯೋ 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 ಅಯ್ಯೋ, ಇವಳಿಗೆ ಗಂಡ ಇಟ್ಕೊಳ್ಳಿದ್ರೆ ಇಟ್ನು ಇದ್ದಾರವ, ನಾಯಿ ಮೇಲೆ ಅಂತ ಪಿರುತಿ ಏನಿದ್ದೋ ಕಣ, ಹಿಂಗು ಓಡ್ತಾ ಬಿದ್ದವಳೆ ದರ್ಗುಟ್ಕೊಂಡು.
ಅಲ್ಲಗನ್ ಮರಗಿತಿ, ಅದಿಯಲ್ವೇ ನಮ್ಮ ಅತ್ತಿಗೆ ಕಚ್ಚುದ್ದು, ಅದಿಯಲ್ವೇ ನಮ್ಮ ಅತ್ತೆ ಸಾಯುವಂಗ್ ಮಾಡಿದ್ದು, ಅತ್ತಿಯೇ ನಮ್ಮ ಅತ್ತೆನ ಸಾಯಿಸ್ಬಿಡ್ತಲ್ಲ ನಾಯಿ, ಅತ್ತಿಗೆ ಅದ ಹೊಸಿ ಚೆನ್ನಾಗಿ ನೋಡ್ಕತಾವ್ನಿ, ನಮ್ಮ ಅತ್ತೆ ಹೊಸಿ ಕಾಟ ಕೊಟ್ಟಿಲ್ಲ ಇದ್ದಾಗ. ಏ ಬಾಯ್ಲಿ ತಗುಸಿಯ, ಆ ಇವಳು ಅವಳೆಲ್ಲ ಇವಳು ಸುಪ್ನಾಥ್ ಗಿತ್ತಿ, ಇವಳನ್ನೇನಾರ ಕಮ್ಮಿ ಅನ್ಕೊಬಿಟ್ಟಿದ್ಯಾ ಹೆಂಗೆ?
ಹಾ ಹಾ
ಈಗ ಹೋದ್ಲಲ್ಲ ನಾಯಿಗೆ ಅನ್ನ ಹಾಕ್ತೀನಿ ಅಂತ.
ಹಾ.
ಅಯ್ಯೋ ಆ ನಾಯಿ ಕಚ್ಬಿಟ್ಟಲ್ಲ ಅವ್ರ ಅತ್ತೆ ಸತ್ತೋದದ್ದು, ಅಯ್ಯವ ಸಾಯಿಸ್ಬಿಟ್ಟು ಆ ನಾಯಿ ಮೇಲೆ ತಾಕ್ಬಿಟ್ಲು.
ಅಯ್ಯೋ ದ್ಯಾಮವ್ವ.
ಉಂಕನು ಅವಳ ಕೈಲಿ ಹಾಕಿದ್ಲಲ್ಲ ಉಂಗ್ರ, ಅಯ್ಯೋ ಅದು ಅವ್ರ ಅತ್ತೆ ಕೈಯಲ್ಲಿತ್ತು ಸತ್ತೋದಾಗ, ಬಾಯ ಬಡ್ಕೋವಾಗ ಅವಳ ಕೈಯಿಂದ ದೇಪ್ಕೊಬಿಟ್ಟಿರೋದು.
ಓಹೋ, ಸಾಮಾನ್ಯದೊಳಲ್ಲ ಬಿತ್ರಿಕಂತ ಹಾಕೋ ಹಂಗಾರೆ.
ಏ ಉಂಕನು, ನೀನು ಏನ ಮಾತಾಡ್ದವಳೆ ಅಲ್ವೇ, ಅದಕ್ಕೆ ಹೇಳ್ದಿ ನಮ್ಮೋಳಲ್ವೇ, ಅದಕ್ಕೆ ನಿಂತವು ಏಳ್ಕಂದಿ ಕಣ, ಏಳ್ಗಿಳ್ಬಿಟ್ಟಿಗೆ ಏಳ್ಬೇಡ. ಅಯ್ಯೋ ಅಂತ ಮನ್ಗೆಟ್ ಮುಂಡೆ ತವು ಜಗಳಕ್ಕೆ ಹೋಗಕ್ಕಾದ್ದೆ, ಏಳ್ಬೇಡ ಹಂಗೆ ಐತೆ. ಆಮೇಲೆ ಅವನ ಗಂಡ ಅವನೆಲ್ಲ ಗಂಡ, ಅಯ್ಯೋ ಅವನೊಬ್ಬ ದರ್ವೇಸಿ ಗುಡ್ತಮ್ಮ ಕಂತಾಕ.
ಅಯ್ಯೋ ಇದು ಯಾಕೆ ಹಿಂಗೆ ಹೇಳಿವ? ಯಾಕೆ?
ಯಾಕಂದ್ರೆ ಯಾಕೆ ಅಂತ ಕೇಳ್ತಿಯಲ್ಲ, ಮಕ್ಕಳು ಮಾಡಕ್ ಕಷ್ಟ ಆಯ್ತದೆ ಅಂತ ಬಸ್ರಿ ಹೆಂಗ್ಸ್ ನಿಮ್ಮ ಮದ್ವೆ ಹಾಕೋದ.
ಅಯ್ಯಯ್ಯೋ, ಚಳಿ ಮಾರವ್ವ, ಅಯ್ಯಯ್ಯಯ್ಯೋ, ಇಂಥ ಕೆಲಸ ಎಲ್ಲ ಮಾಡಿದನೆ.
ಈ ಹೇಳಕ್ಕೋಬೇಡ, ನೀನ್ ನಮ್ಮೋಳಲ್ವೇ, ಅದಕ್ಕೆ ಹೇಳುದು. ನೀನ್ ನಮ್ಮ ಕುಟುಂಬದವಳಿದ್ದಂಗಲ್ವೇ, ಅದಕ್ಕೆ ನಿಂತವೆಲ್ಲನೂ ಹೇಳ್ಕೊತಾ ಇರೋದು ನಾನು.
ಆದ್ರೂ ಅವಳಿಗೆ ದೌಲತ್ ಮಾತ್ರ ಬಲ್ ಜಾಸ್ತಿ ಅದಕ್ಕಂತ ಹಾಕೋ.
ಒಸೀದದ ಒಸೀದದ ಕಂತಕೋ.
ಅಯ್ಯೋ, ಮೊನ್ನೆ ಏನಂತಾಳೆ ಗೊತ್ತೇ? ನಾನು ದೊಡ್ಡ ಮನೆ ಮಾಡ್ಕೊಂಡು ಎಳಾತ್ ಕೊಂಪೆ ಬುಟ್ಟೊಯ್ತೀನಿ ಅಂತ ಅಂತಾಳೆ. ಎಷ್ಟಿರ್ಬೇಡ ತಿರ್ಕಿಲ್ಲ ಅವಳಿಗೆ.
ಓಹೋ.
ದರಿದ್ರ ಲೌಡಿ.
ಅಂದ್ಬಿಟ್ಟ?
ಹ್ಞೂ, ಅನ್ನಿಲ್ಲ, ಮನ್ಸಲ್ಲೇ ದುಮ್ಕಂದೆ.
ಅಯ್ಯೋ, ಏನ್ರವ ಇಷ್ಟೊಂದ ಇಬ್ರುವೆ ಹತ್ರದಿಂದ ಒಬ್ರಿಗೊಬ್ರು ವಿಚಾರ್ಸ್ಕೊತ ಬಿದ್ದಿದ್ರಿ, ಏನ್ ಮಾತಾಡ್ತಾ ಇದ್ರಿ?
ಅಯ್ಯಯ್ಯಯ್ಯೋ, ಅಷ್ಟೊಂದು ಅಣ್ಕಬೇಡ ಬಾ.
ದುಗ ತಕಬೇಡ ಬಾ, ನಿನ್ ಬಗ್ಗೆ ಕಣ ಮಾತಾಡ್ತಾ ಇದ್ದದ್ದು. ನನ್ ಬಗ್ಗೆ ಮಾತಾಡ್ತಿದ್ರು? ಮೇ ಆನ್ಗಿ ಅನ್ಕಂದು ಸತ್ಕಿ ತೋದಿ ಬಾಯ್ತೆಗೆ. ಅಯ್ಯೋ, ನಿನ್ ಬಗ್ಗೆ ಅಂತಂದ್ರೆ ನಿನ್ ಗಂಡ ಅಷ್ಟೊಳ್ಳೆಮ್ಮ, ನೀನು ಅಷ್ಟೊಳ್ಳೆವ ಕಂತಕೋ, ಆ ನಾಯಿನಿ ಅಷ್ಟು ಚೆನ್ನಾಗಿ ನೋಡ್ಕತಿಯಲ್ಲ, ಇನ್ನು ನಿಮ್ಮ ಅಟ್ಟಿಯವ್ರು ಇನ್ನೆಷ್ಟು ಚಂದಾಗಿ ನೋಡ್ಕಲೆ ಅಂತ ಮಾತಾಡ್ಕತಿದ್ ಮುಖನ್ ಬಾ. ಅದು ಅಲ್ಲದೆ ನಮ್ಮ ಹೆಣ್ಣು, ಅಯ್ಯೋ, ಅವಳಿಗಿರೋ ಕೆಪಾಸಿಟಿಗೆ ಬ್ಯಾರೆ ಕಡೆ ದೊಡ್ಡದಾಗಿ ಮನೆ ತಕಂದು ಅಂಟೋಗ್ಬಿಡ್ಬೋದು. ನಮಗೋಸ್ಕರ ಈ ವಟಾರದಲ್ಲೇ ಇನ್ನೂ ಅವಳೆ ಅಂತ ಮಾತಾಡ್ಕತ ಇದ್ ಮುಖನು. ಓ, ಹಂಗ್ ಮಾತಾಡ್ಕತ ಇದ್ರ? ಅಯ್ಯೋ, ಆಮೇಲೆ ಅಷ್ಟೇ ಅಲ್ಲ ಕನಕ, ನಾವು ಅವತ್ತು ಮಾಲ್ಗೆ 70,000 ರೂಪಾಯಿದು ದೊಡ್ಡ ಸೋಫಾ ನೋಡಕ್ ಹೋಗಿದ್ಮು. ಅಷ್ಟ್ ದಪ್ಪಗಿರೋ ಸೋಪ್ ತಕಂದು ಅದೆಲ್ಲೆಲ್ಲಿಗೆ ತಿಕ್ಕಂದಿರಿ? ಅಯ್ಯೋ ಅಕ್ಕ, ಅದು ಸೋಪ್ ಅಲ್ಲ, ಸೋಫಾ ಸೋಫಾ. ಅಯ್ಯೋ, ಕೂತ್ಕತ್ರಲ್ಲ. ಏ, ನಮಗೂ ಗೊತ್ತು ಕಣ್ ಬುಡಮಿ, ಸೋಫಾ ಕೂತ್ಕತ್ತಾರಲ್ಲ ಅತ್ತಾನೆ. ಹ್ಞೂ, ತಕ ಬರೋದು. ಅದ್ರಲ್ಲಿ ಒಂದು ಬಟನ್ ಇರ್ತದೆ, ಅದ ಒತ್ತಿದ್ರೆ ಸಾಕು, ಹಂಗೆ ಅಮ್ಕುದ್ರೆ ಸಾಕು, ಕೈ ಕಾಲೆಲ್ಲನೂ ಒತ್ತು ಕೊಡ್ತದೆ ಹಂಗೆಯೇ. ಮ್ಯಾಟ್ರೆ ಅಮ್ಕಕ್ಕಿಲ್ವಾ? ಅಯ್ಯೋ, ಆಮೇಲೆ ಅಷ್ಟೇ ಅಲ್ಲ, ಸೋಫಾ ಮೇಲೆ ಮನಿಕಂದು ನಮ್ ಟಿವಿ ನೋಡ್ಬೋದಂತೆ. ಅಯ್ಯೋ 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 ಅಯ್ಯೋ, ಅದ್ಯಾಕೆ ತರಿಸ್ನಿಲ್ವ ಮತ್ತೆ? ಅದೇನು ಹೇಳಿ, ನಮ್ಮ ಹಣೆ ಬರ್ಬೇಕಂತಕೋ. ಅಯ್ಯೋ, ನಮ್ಮ ಅಟ್ಟಿ ಬಾಕ್ಲಿಲ್ವೇ, ಅದು ಈಡಿಸ್ನಿಲ್ಲ ಆ ಪಾಟಿ ದಪ್ಪು ಸೋಫಾ, ಅದಕ್ಕೆ ಅಲ್ಲಿಯೇ ಬಿಟ್ಬಿಟ್ಟು ಬಂದ್ಬಿಟ್ಟೋಕಂತಾಕೋ. ಕುಣಿನಾರ್ದೇರೋಳು.
ನೆಲ್ವ ಡೊಂಕು ಪಂಕು ಅನ್ಲಂತೆ.
ಯಾವಳೆ ಅವಳು? ಏನ್ ಮಾಡ್ತಿದ್ದಿಲೆ?
ಅದಕ್ಕೆ ಕಣ್ಣು ಕಾಣಿಸ್ತಿಲ್ವೇ? ನೀರ್ ಹಿಡಿಕ್ ಬಂದಿವ್ನಿ ಕಣ.
ಅದೇನೋ ಕಣಪ್ಪ, ದಿನಾ ನೀರ್ ಹಿಡ್ಕೋತಿ, ದಿನಾ ನೀರ್ ಹಿಡ್ಕಂದ್ರಿ ಅಲ್ವೇ? ದಿನಾ ನೀರ್ ಹಿಡ್ಕಂದಿಯಾ ನೀನು? ದಿನಾ ನೀರ್ ಹಿಡಿತಿದ್ಯಲ್ಲ.
ಎಲ್ಲ ನಿನ್ನಂಗೆ ಕುಲ್ಗೊಟ್ಟೋಗಿದಾರ? ಆ?
ಏ ಬಾಲೆ
ಅಯ್ಯ, ಅದೇನು ಹೇಳು.
ಬಾಯ್ಲಿ ಬಾಯ್ಲಿ, ಅಲ್ಲಿ ಎಲ್ಲೆಲ್ಲಿ ಬಿದ್ರೆ ಏನೇನ್ ಆಯ್ತದೆ ಅಂತ ಹೇಳಿದಲ್ಲ, ಅದಕ್ಕೆ ಬಾರ್ಸ್ಕ ಬಂದ್ ಚೈತಿ ಮಡ್ಗಿವ್ನಲ್ಲಿ, ಎತ್ಕೊ ಹೋಗು.
ಬಾರ್ಸ್ಕ ಬಂದಿದ್ಯಾ? ಓ, ಸರಿ ಕನ್ಬಿಡು.
ಅದ್ ಸರಿ, ಅಲ್ಲಿ ಎಲ್ಲಿ ಬಿದ್ದಿತ್ತು?
ಏ, ಬೆಳಗ್ಗೆ ನೀನು ಉಂಡಲ್ಲಪ್ಪ ಯೂಟ್ಯೂಬ್ ಸಾರು, ಅದ್ರಲ್ಲಿ ಬಿದ್ದಿತ್ತು. ಅಯ್ಯೋ ತಡ್ರೆ, ಅಯ್ಯೋ ನಡಿ ನಡಿ, ನೀನು ಆತಿ ಮಾಡ್ಕೊಳ್ಳದೆ ಆಯ್ತು, ನಂಗೆ ಮಾಡಿಸ್ನಿಲ್ಲ. ನಿಮ್ ನೀರು ಹಿಡಿತಾ ಇದ್ರಿ, ಬರ್ತೀನಿ. ಅಯ್ಯೋ, ಇವನು ಆಂತಿ ಮಾಡ್ಕೊಳ್ಳೋದೆ ಆಯ್ತು, ನಂಗೆ ಮಾಡಿಸ್ನೇ ಇಲ್ಲ ಕಣ.
ಓ, ಏನು ಆಡ್ತಾಳೆ ಏನು ಆಡ್ತಾಳೆ ಅಂತ ಅಂದ್ರೆ ಕಳಕೆತ್ಲ ಹುಡಿ ಹಂಗಿಂಗ ಆಡಲ್ಲಿ ಕಣೋ. ಅವತ್ತು ಏ ಕೆಂಪಿ, ಏ ಕೆಂಪಿ, ಅನ್ನ ಉಂಡ ಅಂತ ಕೇಳ್ದಿ ಕಣಮಿ, ಅಷ್ಟೇ ಬರ್ಗೆಟ್ಲ ಹುಡುಗಿ ಅವು ಏನು ಮಾಡ್ಬೇಕು ಹೇಳು?
ಏನ್ ಮಾಡಿದ್ಲಕ್ಕ?
ತಟ್ಟೆನೇ ಎತ್ಕೊ ಬಂದು ನಮ್ಮ ಅಟ್ಟಿ ಆಚಾರದಲ್ಲಿ ಕುತ್ಕೊಬಿಡುದೆ, ಇಟ್ಟದ್ ಮಡಗು ಅಂತ. ಇದೆಂತ ಬರ್ಗೆಟ್ಲ ಹುಡಿ ನೋಡು. ನಮ್ಮ ಅಟ್ಟಿಲೇನೋ ಬಿಟ್ಟಿಗೆ ಬಿದ್ದಿದ್ದಾರೆ ಇವಳಿಗೆ ಇಟ್ಟಿಕ್ಕುಕೆ. ನನ್ನ ಗಂಡನೇ 6 ಕಾಸು 3 ಕಾಸು ತತ್ತಾನೆ, ಅದ್ರಲ್ಲೇ ಅನ್ಸರ್ಸ್ಕೊಂಡು ಜೀವನ ಮಾಡ್ಕೋಬೇಕಾರೆ ಇವು ಬಂದವಳೆ ನಂದೆಲ್ಲಿ ಇಡ್ನೆ ಅಂತ ಮಾನ್ಗೇಡಿ ಮಾನ್ಗೇಡಿ.
ಅಯ್ಯೋ, ಹೋಗು ಬಿಡು ಮರಗಿತಿ, ನೀನು ಯಾಕೆ ತಲೆ ಬಿಸಿ ಮಾಡ್ಕೊಂತೀಯ? ಹೋದ್ರೆ ಹೋಯ್ತು.
ನೀನು ಬೇರೆ ಕಣೋ, ಹೋಗಪ್ಪ ಅಲ್ಲಿ.
ಇದೇನ್ರೇ ನೀಡಿದಿತ್ತಿಲ್ವೇ? ಯಾಕೆ? ಹಿಡೀರಿ, ಹೋಗಿ ತಕರಿ, ಕೋರಿ ತಿನ್ರಿ.
ಏನಿದು?
ಆತ್ ಸರಿ ಕನಕ, ಇದು ಎಲ್ಲಿಂದ ತಂದಕ್ಕ? ನೀನೇ ಮಾಡಿದ? ಚೆನ್ನಾಗವೆ ಚೆನ್ನಾಗವೆ.
ಇದೆಲ್ಲ ನಮ್ಮ ಮಟ್ಟಿದ್ದಂಗೆ ಅದಿಲ್ಲ, ನಾ ಮಾಡಿರೋ ಹಂಗಿದ್ದಂಗೆ ಅದಿಲ್ಲ.
ನೀ ಮಾಡುದಿದ್ದಂಗಿಲ್ಲ, ನಿಮ್ಮಟ್ಟಿದ್ಯಕಂತ ತಕೋ, ನಾನೇ ತಕ ಬಂದಿ ಕಣ. ಏ, ನಿಮ್ಮಟ್ಟಿ ನಮ್ಮಟ್ಟಿ ಅನ್ನೋದೇನು ಒಂದೇ ವಟಾರದಾಗ ಇಟ್ಕೊಂಡು? ನಿಮ್ಮಟ್ಟಿ ನಮ್ಮಟ್ಟಿ ಎಲ್ಲ ಒಂದೇ ಅಲ್ಲ, ಯಾಕೆ ನಿಮ್ಮಟ್ಟಿಗೆ ಹೋಗಿ ಎತ್ಕ ಬಂದಿ ಕಣ. ತಿನ್ನು, ತಕೋ, ತಿನ್ನು ತಿನ್ನು. ಹಾ, ಬಾಯ ಆಡ್ಬೇಕಲ್ಲ, ಒಸಿ ಮಾತಾಡಿರ ನಿಮ್ಮ ಆಳ್ಗರಿಯವರು. ಅಯ್ಯೋ, ಅದೆಲ್ಲ ಬಿಡಕ, ಅಲ್ಲಿ ಸತ್ತಗಿರೋದು ಊಟ ಉಂತಲ್ಲ ಅಣ್ಣ, ಏನು ಆನಿಲ್ವಾ ಅಣ್ಣಂಗೆ? ಅವನು ಗುಂಡೋಡಿ, ಅವನಿಗೇನು ಆಗಕ್ಕೆ ಇಲ್ಲ ಕಣ್ ತಕೋ. ಅಯ್ಯೋ, ಹಾವು ಕಚ್ಚಿದ್ರುವೆ ಆಸ್ಪತ್ರೆಗೆ ಹೋಗುದಿಲ್ಲ ಅದು ಅಂತ. ಅಯ್ಯೋ, ಅಂತ ಇದು ಅದೇನೋ ಅಂತಾರಲ್ಲ, ಏನ್ ಮನ್ ಮುಂಡೆದು ಅದು. ಒಳಗೆ ಕರ್ಕೊಬಿಟ್ಟು 500 ರೂಪಾಯಿ ದುಡ್ಡಿದ್ರೆ ಕೊಡು ಅಂತ ಅಂದ. ಏನೊಂದಿತ್ತಲ್ಲ ATM card, ಕೊಟ್ಟು ಕಳಿಸ್ತಿ ತಕೋ ಅಂತ. ಹಾಗೆಲ್ಲ ಅಕ್ಕ, ನಾವೆಲ್ಲ ಬರೀ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋದು.
ಅಲ್ಲ ಕಣಮಿ, ಇವಾಗ ಏನು ಮಾತಾಡ್ತಿದ್ದಾಳು?
ಏ ಬಿಡು, ಏನಾರ ಮಾತಾಡ್ಕಲಿ. ಅವ ಎಷ್ಟೇ ಆದ್ರೂ ನಮ್ಕಿಂತ ಜಾಸ್ತಿ ಓದೋಳಲ್ಲ, ಆರನೇ ಕ್ಲಾಸ. ಏನಾರು ಮಾತಾಡ್ಕಲಿ ಬಿಡು, ಏನಾರು ಬಡ ಬಡ ಅನ್ಕಲಿ, ನಮ್ಗೇನಾಗಬೇಕು? ತಕ ತಿನ್ನು ತಿನ್ನು.